ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಮಾನ್ವಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲ ಬಡ ಮತ್ತು ಕೂಲಿ ಕಾರ್ಮಿಕ ಗರ್ಭಿಣಿ ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಸಚಿವರು ಉತ್ತರಿಸಿ ಈ ಬಗ್ಗೆ ನಮಗೆ ಮಾಹಿತಿ ಇದ್ದು ನೇಮಕಾತಿ ಪ್ರಕ್ರಿಯೆ ನಡೆದಿದೆ ಎಂದರು ಸಚಿವ ದಿನೇಶ್ ಗುಂಡೂರಾವ್ ಅವರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಸಭೆ ನಡೆಸಿ ಸಿಬ್ಬಂದಿಗಳ ಮಾಹಿತಿ ಪಡೆದರು ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಸೂಚಿಸಿ ಉತ್ತಮವಾಗಿ ಕೆಲಸ ಮಾಡಿ ಎಂದು ಸೂಚಿಸಿದರು ಮಾನವೀಯ ಮಾನ್ವೀಯ ಮನೆ ಮಕ್ಕಳ ಆಸ್ಪತ್ರೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಮೂರು ತಿಂಗಳಿಂದ ಇಲ್ಲಿ ಸುಧಾರಣೆಗಳು ಕೂಡ ಆಗಿದೆ ಇಲ್ಲಿ ಇನ್ನು ತಜ್ಞರು ಆಮೇಲೆ ಮಿಶಾ ತಜ್ಞರು ಒಂದೊಬ್ಬರ ಅನೋಸ್ಟಿಯೇಷನ್ಸ್ ರೇಡಿಯೋ ರೇಂಜು ತಗೊಂಡಿಲ್ಲ ಆ ರೇಡಿಯೋ ರೇಡಿಯೋ ರೇಂಜು ಕೂಡ ನಾನು ಹೇಳಿಸಿಲ್ಲ ಅದನ್ನು ನಮ್ಮ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ನೀವು ಮೇಲೆ ತಗೊಳೋದಕ್ಕೆ ಕ್ರಮ ತಗೊಂಡಿದ್ದಿಲ್ಲ ಅದಕ್ಕೆ ನಾವು ಇನ್ನು ಸ್ವಲ್ಪ ಹೆಚ್ಚು ಅವರಿಗೆ ಬಹುಶಃ ವೇತನ ಸ್ವಲ್ಪ ಅವ್ರಿಗೆ ಕಾಂಟ್ರಾಕ್ಟ್ ಕಮ್ಮಿ ಆಗ್ತಾ ಉಂಟು ಅದ್ರ ಬಗ್ಗೆ ಕೂಡ ನಾವು ಪುನರ್ ಪರಿಶೀಲನೆ ಮಾಡ್ತಾ ಇದ್ದೀವಿ ಎಲ್ಲ ತಾಲೂಕುಗಳಿಗೆ ಎಲ್ಲಿ ಸ್ವಲ್ಪ ದೂರ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಅವರಿಗೆ ಇನ್ನು ಹೆಚ್ಚು ವೇತನ ಕೊಡುವಂಥದ್ದಕ್ಕೆ ಕಾಂಟ್ರಾಕ್ಟ್ ಮಾಡೋದಕ್ಕೆ ನಾವು ಸರ್ಕಾರ ಮಟ್ಟದ ಪರಿಶೀಲನೆ ಮಾಡ್ತಾ ಇದ್ದೀವಿ ಆದಷ್ಟು ಶೀಘ್ರದ ಬಗ್ಗೆ ನಾವು ತಗೊಳ್ತೀವಿ ಮತ್ತು ಏನು ಕ್ಯಾಶುಯಲ್ಟಿ ಮೆಡಿಕಲ್ ಆಫೀಸರ್ಸ್ ಇದ್ದರೆ ವೇಕೆನ್ಸಿ ನೀಡೋ ಅದೇ ಡಾಕ್ಟರ್ಗಳು ಅದೆಲ್ಲ ವೇಕೆನ್ಸಿ ಇದೆ ಅದನ್ನೆಲ್ಲ ಈಗ ನಮ್ಮ ಡಿ ಸಿ ಅವ್ರಿಗೆ ಹೇಳ್ಬಿಟ್ಟು ಭರ್ತಿ ಮಾಡ್ತಾರೆ ಕಾಂಟ್ರಾಕ್ಟ್ ಮೇಲೆ ತೊಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ತುರ್ತು ವೈದ್ಯಕೀಯ ವೈದ್ಯರೇನಿದ್ದಾರೆ ಕ್ಯಾಶುಲಿಟಿ ಮೆಡಿಕಲ್ ಆಫೀಸರ್ ಅವ್ರನ್ನು ಕೂಡ ಎಲ್ಲ ಕಡೆ ಭರ್ತಿ ಮಾಡೋದಕ್ಕೆ ನಿಮಗೆ ಆದೇಶ ಕೊಟ್ಟಾಗಿದೆ ಅವರು ಬಂದರೆ ಅವಾಗೇನಾಗ್ತದೆ ತಾಲೂಕು ಆಸ್ಪತ್ರೆಗಳಲ್ಲಿ ಭಾಳಷ್ಟು ಅನುಕೂಲ ಆಗ್ತದೆ ಸಮುದಾಯ ಆರೋಗ್ಯ ಕೇಂದ್ರ ತಾಲೂಕು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ಅವಾಗ ಈ ದಗ್ಧ ವೈದ್ಯರಿಗೆ ನೀವು ಕೆಲಸ ಮಾಡೋದು ಒತ್ತಡ ಕಮ್ಮಿ ಆಗ್ತದೆ ಸೊಂದರೆ ಸೊ ಇಲ್ಲಿ ಹೆರಿಗೆಗಳು ಹೆಚ್ಚಾಗ್ತಾ ಉಂಟು ಈಗ ನೂರ ಮೇಲೆ ಆಗ್ತಾ ಮತ್ತು ಈಗ ಸೆಜೇರಿನ ಹೆರಿಗೆಗಳು ಕೂಡ ಈಗ ಇಲ್ಲಿ ಆರ್ವಿ ಆಸ್ಪತ್ರೆಯಲ್ಲಿ ಕಳೆದ ಮೂರು ತಿಂಗಳಿಂದ ಪ್ರತಿ ತಿಂಗಳು ಹದಿನೈದು ಇಪ್ಪತ್ತು ಮಾಡ್ತಾ ಇದಾರೆಾಯಕ ಮತ್ತು ನಿರ್ಗತಿಕ ಕೂಲಿ ಕಾರ್ಮಿಕರು ಒಂದ್ ರೀತಿ ದೊಡ್ಡ ತೊಂದರೆ ಆಗಿದೆ ಶ್ರೀಮಂತರು ಖಾಸಗಿ ಆಸ್ಪತ್ರೆಗೆ ಅವಲಂಬನ ನೋಡಿ ತಗೊಳ್ಳೋದಕ್ಕೆ ನಾವು ಹೇಳಿದೀವಿ ಕಾಂಟ್ರಾಕ್ಟರ್ ತಗೊಳ್ಳೋದು ಕರೆದಿದ್ದಾರೆ ಬಂದಿಲ್ಲ ಇಲ್ಲಿಗೆ ಯಾಕಂದ್ರೆ ಸ್ವಲ್ಪ ದೂರ ಇರುವಂತ ತಾಲೂಕು ಅಂತ ಹೇಳಿ ಅಂದ್ರೆ ಗ್ರಾಮೀಣ ಪ್ರದೇಶ ಹೇಳಿ ಬರ್ತಾ ಇಲ್ಲ ಅದಕ್ಕೆ ಅದ್ರ ಬಗ್ಗೆ ನಾನು ಯಾಕೆ ಹೇಳಿದ್ದೀನಿ ಕೊಟ್ಟಿದ್ದೀನಿ ಆದರೆ ಇಲ್ಲಿರೋ ನಮ್ಮ ಡಾಕ್ಟ್ರುಗಳು ತಾಯಿಯ ಒಂದು ಏನಾದರೂ ಅದನ್ನು ಚೆಕ್ ಮಾಡೋದಕ್ಕೆ ಅವರು ಕೂಡ ಅಲ್ಟ್ರಾಸೌಂಡ್ ಮಾಡೋದಕ್ಕೆ ಅವ್ರಿಗೆ ರೇ ಮಾಡೋದಕ್ಕೆ ಇವ್ರು ಮಾಡೋದಕ್ಕೆ ಅದಕ್ಕೆಲ್ಲ ರೀ ರೆಡಿ ಬೇಕಾಗ್ತದೆ ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಸಿಬ್ಬಂದಿಗಳು ಈ ಅವರಿಗೆ ನೀಡಿರ್ತಕ್ಕಂಥ ಈ ಎಫ್ ಬಳಸೋದೇ ಇಲ್ಲ ತಾವು ಬಂದಿದೀರ ಅಂತ ಹೇಳಿ ಅಂತ ಈ ಒಂದು ಇವತ್ತು ರೆಡಿ ಮಾಡಿದ್ದಾರೆ ಸೊ ನಮ್ಮ ಈ ಸಾರ್ವಜನಿಕರ ಕೊರಗೆ ಏನಂದ್ರೆ ಇಲ್ಲಿರತಕ್ಕ ಸ್ಟಾಫ್ ನರ್ಸ್ಗಳು ತಮ್ಮದೇ ಆದ ಚಿಕಿತ್ಸೆ ಆಲಯಗಳನ್ನ ತೆಗೆದು ಅಲ್ಲಿ ಚಿಕಿತ್ಸೆ ನೀಡ್ತಾ ಇದಾರೆ ಅಂತೇಳಿ ಸಾರ್ವಜನಿಕರ ಈ ಒಂದು ಸಮಸ್ಯೆ ಆಗಿದೆ ಸರ್ ಇದ್ರ ಬಗ್ಗೆ ನೀವೇನು ಸಮಸ್ಯೆ